ಇದು ನನ್ನ ಕನಸಿನ ಕೆರೆ. ಯಾವಾಗ ಹಿಂಗೆ ಬಂತು ಕೆರೆ ಹೊಡೆದೋಯ್ತು. ಮತ್ತು ಇಲಾಖೆ ಕೇಳಿದೆ, ಇಲ್ಲ ಅದ್ರ ಶೇಪ್ ಈ ಥರ ಮಾಡ್ಕೊಳ್ಳಿ, ಹಿಂಗೆ ತೊಗೊಳ್ಳಿ ಅಂತೆಲ್ಲ ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಹೇಳ್ಕೊಟ್ರು. ಅದು ನಂಗೆ ಗೊತ್ತಾಗಿಲ್ಲ. ಅವ್ರ ಕಡೆಯಿಂದನೇ ಟೀಮ್ ಬಂದು ಎಲ್ಲ ಮಾಡ್ಕೊಟ್ಟಿತ್ತು. ಇಷ್ಟು ದೊಡ್ಡದು ಕೋಟಿ ರೂಪಾಯಿ ಪ್ರಾಜೆಕ್ಟ್. ಸಣ್ಣ ನೀರಾವರಿ ಇಲಾಖೆ ನೆನೆಸ್ಕೊಂತೀನಿ, ತೋಟಗಾರಿಕೆ ಇಲಾಖೆ ಖಂಡಿತ ನೆನೆಸ್ಕೊಂತೀನಿ. ಏನೂ ಕಿರಿಕಿರಿ ಇಲ್ಲದೆ ನನಗೊಂದು ಒಳ್ಳೆಯ ಯೋಜನೆ. ಇವಾಗ ಗಮನಿಸ್ಬೋದು, ಸುತ್ತಮುತ್ತಲು ಬಿದಿರು ಗಿಡಗಳು ಹಾಕಿದ್ದೀವಿ. ಅರಣ್ಯ ಇಲಾಖೆಯವರು ಅದ್ಯಾವುದೋ ಯೋಜನೆ ಬಂತಪ್ಪ, ಏ ಇಲ್ಲ ನಿಮ್ಗೊಂದು 2000 ಗಿಡ ಹಚ್ತೀವಿ ಅಂತ ಹೇಳಿ. ನೀವು ನೋಡ್ಬೋದು ಎರೆಹುಳು ಚೆನ್ನಾಗಿ ಸರ್ಪ್ರೆಸ್. ಇಲ್ಲಿದೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ ಎರೆಹುಳು. ಅಲ್ಲಿದೆಯಲ್ಲ ಸಿಮೆಂಟ್ ಕನ್ಸ್ಟ್ರಕ್ಷನ್ನು, ಅದು ಚೆಕ್ ಡ್ಯಾಮ್. ಸಣ್ಣ ನೀರಾವರಿ ಇಲಾಖೆಯಿಂದ ನನಗೆ ಸಹಾಯ ಆಯಿತು. ಇದು ನನ್ನ ಕನಸಿನ ಕೆರೆ. ಇದು ಹಳ್ಳ. ಸೊ ಅಲ್ಲಿ ಒಂದು ದೊಡ್ಡ ಫ್ಯಾಕ್ಟ್ರಿ ಇದೆ, ಪರಿಸರ ಮಾರಕ ತತ್ತಿ ಫ್ಯಾಕ್ಟ್ರಿ. ಆ ತತ್ತಿ ಫ್ಯಾಕ್ಟ್ರಿಯಿಂದ ಎಲ್ಲ ನೀರುಗಳೆಲ್ಲ ಬರುತ್ತೆ. ಯಾರು ಎಲ್ಲೆಲ್ಲ ಏನೇನು ಪೆಸ್ಟಿಸೈಡ್ ಹೊಡೆದಿರ್ತಾರೋ ಯಾರಿಗೆ ಗೊತ್ತು. ಈ ಹಳ್ಳದಲ್ಲಿ ಬರೋದು. ಅದು ಶುದ್ಧೀಕರಣ ಆಗಲಿ ಅಂಥೇಳಿ ಲಾವಂಚ ಬೆಳೆಸಿದ್ದೀನಿ.
ಲಾವಂಚ.
ಲಾವಂಚ ಬೇರು ತುಂಬ ಕೆಳಗಡೆ ಹೋಗುತ್ತೆ, ತುಂಬ ಸುಭದ್ರ. ಮೇಲ್ಗಡೆ ಕತ್ತರಿಸ್ಬಿಟ್ಟು ಸುಟ್ರು ಅದು ಬೇರೆ ಚೆನ್ನಾಗಿರುತ್ತೆ, ಬರುತ್ತೆ. ಒಂದು ಸಸಿ ಕಿತ್ಬಿಟ್ಟು ಒಂದೋದ್ರೆ ಒಂದು 200-300 ಬರುತ್ತೆ ಇದರಲ್ಲಿ. ಸೊ ಈ ಥರ ಮಾಡ್ಕೊಂಡು ಇಲ್ಲಿ ನೋಡ್ಬೋದು ನೀವು ಲಾವಂಚ ಎಲ್ಲ ಸೊ ಓಡುವ ನೀರನ್ನು ತೆವಳುವಂತೆ ಮಾಡು, ತೆವಳುವ ನೀರನ್ನು ನಿಲ್ಲುವಂತೆ ಮಾಡು, ನಿಲ್ಲುವ ನೀರನ್ನು ಇಂಗುವಂತೆ ಮಾಡು.
ಲೈನ್.
ಆ ಒಂದು ಪದ್ಧತಿನ ಅನುಸರಿಸ್ಕೊಂಡು ಬಿದಿರು, ಲಾವಂಚ, ನುಗ್ಗೆ, ವಾಟರ್ ಪ್ಯೂರಿಫೈಯರ್ ಅದು. ಸೊ ನೀರು ಹರಿಯುವ ದಾರಿಯಲ್ಲಿ ನಾನು ಬಿದಿರು, ಲಾವಂಚ, ನುಗ್ಗೆ ಹಾಕಿದ್ದೀನಿ. ಸೊ ಹಾಗಾಗಿ ನೀರು ಎಲ್ಲಿಂದ ಬಂದ್ರೂ ಪ್ಯೂರಿಫೈ ಆಗೇ ಇದ್ರ ಮಧ್ಯೆ ನಿಂತ್ಕೊಂಡು ನಿಂತ್ಕೊಂಡು ನಿಂತ್ಕೊಂಡೇ ಬರುತ್ತೆ. ಇಲ್ಲಿ ನನಗೆ ಶುದ್ಧವಾದ ಜಲ ಸಿಗುತ್ತೆ. ಈ ಶುದ್ಧವಾದ ಜಲ ನನಗೆ ರಿಸರ್ವಾಯರ್ ಕೂಡ ಹೌದು. ಆಮೇಲೆ ಫಿಶಿಂಗ್ ಇದ್ದೀನಿ ಇಲ್ಲಿ ನೋಡಿ. ಮೀನು 5 ಥರ: ರೋಹು, ಕಾಟ್ಲ, ಮೃಗಾಲು, common carp, grass carp. Grass carp ಸುತ್ತಲೂ ಹುಲ್ಲು ತಿನ್ನುತ್ತೆ. ಆಮೇಲೆ ಎಲ್ಲ ಮೀನುಗಳು ತನ್ನ ತನ್ನ ಲೇಯರ್ಗಳಲ್ಲಿ ಆಹಾರ ಅರಿಸುತ್ತೆ. ಸೊ ನಾವು ಅದೇ ಇದರಲ್ಲಿ ಬೇರೆ ಬೇರೆ ತಳಿಗಳು ಸಂಯೋಜನೆ ಮಾಡೋದ್ರ ಮುಖಾಂತರ ಸೊ ಅದು ತನ್ನ ತನ್ನ ಲೇಯರಲ್ಲಿ ಆಹಾರ ತಿನ್ಕೊಳ್ಳುತ್ತೆ. ನಾವು ಚೆನ್ನಾಗಿ ಈಲ್ಡ್ ಪಡ್ಕೋಬೋದು. ಇವಾಗ ಬೇಸಿಗೆ ಇರೋದ್ರಿಂದ ನೀರು ಇಲ್ಲಿ ಹರಿತಿಲ್ಲ. ಸುಮಾರು ಒಂದು 5-6 ತಿಂಗಳು ನೀರು ಸುತ್ತಮುತ್ತಲು ಒಂದು 10-12 ಕಿಲೋಮೀಟರ್ ಕ್ಯಾಚ್ಮೆಂಟ್ ಏರಿಯಾ ಇದೆ. ಇದು ಅತ್ಯಂತ ಕೆಳಗಡೆ ಇರೋ ಪ್ರದೇಶ. ಮೀನುಗಾರಿಕೆ ಇಲಾಖೆಯಿಂದ ಸಹಾಯಧನ ಸಿಗುತ್ತೆ ಅನ್ನೋ ಅಪೇಕ್ಷೆ. ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಂತಿದೆ. ಖರ್ಚು ಒಂದು 13-14 ಲಕ್ಷ ತನಕ ಬಂತು ಸರ್. ಈ ಇಲಾಖೆಗಳ ಯೋಜನೆಗಳ ಬೆನ್ನ ಹಿಂದೆ ಹೋಗಿ ಚಪ್ಪಲಿ ಹರ್ಕೊಂಡು ಓಡಾಡಿ, ಅದು ಭಾಳ ತುಂಬ ಚೆನ್ನಾಗಿ ಪೋಸ್ಟರ್ಗಳಿರುತ್ತೆ, ಆ ಯೋಜನೆ ಈ ಯೋಜನೆ ಅಂತ ಹೇಳಿ. ಅಮಾಯಕ ರೈತರು ನೋಡಿದ ತಕ್ಷಣ ನಮ್ಗೆ ಖುಷಿ ಆಗ್ಬಿಡುತ್ತೆ. ನನಗೊಂದು ಕನಸಿರುತ್ತೆ, ಆ ಕನಸು ಯೋಜನೆಯಲ್ಲಿರುತ್ತೆ. ಆ ಯೋಜನೆ ನಾವು ಭಾಗ್ಯೋದಯ ಅಂತ ಹೇಳ್ಬಿಟ್ಟು ನಾವು ಅದನ್ನ ಸಂಪರ್ಕ ಮಾಡ್ತೀವಿ. ಒಂದು ವಾರದಲ್ಲಿ 4 ಲಕ್ಷ.
ಎಂತ ಹಾಕಿದ್ರು ನಾನು ಬ್ರೀತ್ ಆಗ್ಬಿಟ್ಟೆ, ನಾನು ಉಸಿರಾಗ್ಬಿಟ್ಟೆ, ನಂಗೆ ಧೈರ್ಯ ಬಂದ್ಬಿಡ್ತು ನನಗೆ. ಮತ್ತೆ 2 ವರ್ಷ ಮುಂದೋಯ್ತು ನಂದು. ಇಲ್ಲ ಅಂತ ಹೇಳಿದ್ರೆ ಆ ಥರ ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರೆ. ನಮ್ಗೆ ಸಹಾಯ ಆಗಿದೆ. ಅಲ್ಲಿ ಆ ಕಡೆ ಅರ್ಧ ಎಕರೆ ತೋಟಗಾರಿಕೆ ಇಲಾಖೆ ಜಲಸಂಗ್ರಹಾಗಾರ ಇದೆ. ಇದು ಮೀನುಗಾರಿಕೆ ಸಹಾಯದಿಂದ ಮಾಡಿದ್ದು. ಅಲ್ಲಿದೆಯಲ್ಲ ಸಿಮೆಂಟ್ ಕನ್ಸ್ಟ್ರಕ್ಷನ್ನು, ಅದು ಚೆಕ್ ಡ್ಯಾಮ್ ಸಣ್ಣ ನೀರಾವರಿ ಇಲಾಖೆಯಿಂದ ನನಗೆ ಸಹಾಯ ಆಯಿತು. ನಾವು ಮೊದಲು ಕೃಷಿ ಅಂದಾಗ ಎಲ್ಲೆಲ್ಲಿ ಬೋರ್ಡ್ ಇರುತ್ತೆ, ಎಲ್ಲೆಲ್ಲಿ ಪೋಸ್ಟ್ ಇರುತ್ತೆ, ಎಲ್ಲೆಲ್ಲಿ ಇನ್ಫಾರ್ಮೇಷನ್ ಇರುತ್ತೆ ಅಲ್ಲಿಗೆ ಹೋಗ್ತಿದ್ವಲ್ಲ. ಹಾಗಾಗಿ ಅವಾಗ ನಾನು ಮೀನುಗಾರಿಕೆ ಇಲಾಖೆದು ಕಟ್ಟಿದೆ ಸರ್. ನೀರು ಬಂತು ಬಂತು ಬಂತು, ನಮಗೆ ಟೆಕ್ನಾಲಜಿ ತಾಂತ್ರಿಕತೆ ಗೊತ್ತಿಲ್ಲ, ಕೆರೆ ಮಾಡ್ಬೇಕು ಮಾಡಿಬಿಟ್ವಿ. ಆ ನೀರಿನ ಒತ್ತಡ ಎಲ್ಲಿ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಮಳೆ ಬಂದು ಬಂದು ಕೆರೆ ಒಡ್ಕೊಂಡು ಹೊಟ್ಟೋಯ್ತು.
ಕೆರೆ ಒಡ್ಕೊಂಡು ಹೋಯ್ತಾ ಸರ್?
ಒಡ್ಕೊಂಡು ಹೊಟ್ಟೋಯ್ತು. ನೀರು ಹಂಗೆ ಫೋರ್ಸ್ ಇದೆ, ಅದಕ್ಕೆ ಹೆಂಗೆ ಮಾಡ್ಬೇಕೇನೋ ಕೆರೆ ಮಾಡಬೇಕು ಮಾಡಿದ್ನಪ್ಪ. ಒತ್ತಡ ಎಲ್ಲಿ ಬರುತ್ತೆ, ಎಂಟ್ರಿ ಎಕ್ಸಿಟ್ ಹೆಂಗಿರಬೇಕು, ಆ ಒಂದು ಇದಕ್ಕಾಗಿ 2.5 ಎಕರೆ ಕೆರೆ ಮೀನುಗಾರಿಕೆ ಇಲಾಖೆಯಲ್ಲಿ ಮಾಡಿದ್ದು. ಇಲ್ಲ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಚೆಕ್ ಡ್ಯಾಮ್ ಅಂತ ಒಂದು ಯೋಜನೆ ಕೇಳಿ ನೋಡಿ. ಅಲ್ಲಿ ಹೋದೆ, ಪಾಪ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ನನಗೆ. ನಂದೆಲ್ಲ ನೋಡಿ ಬಂದು GPS ಮಾಡಿ ಒಂದು ವರ್ಷದಲ್ಲಿ ಬಂತು. ಸುಮಾರು 1 ಕೋಟಿ 17 ಲಕ್ಷ ಏನೋ ಖರ್ಚಾಗಿದೆ ಓಪನ್ ಟೆಂಡರ್ ಕರೀತಾರೆ, ರೈತರನ್ನ ಇದು ಮಾಡಲ್ಲ ಅವರು.
ಇದಕ್ಕೆ ಸರ್. 1 ಕೋಟಿ 17 ಲಕ್ಷ.
ಓಪನ್ ಟೆಂಡರ್ ಕರೆದು ಮಾಡಿಕೊಂಡು ನೋಡಿ ಅಷ್ಟು ಗಟ್ಟಿಮುಟ್ಟಿ ಮೇಲ್ಗಡೆ 7 ಅಡಿ, ಕೆಳಗಡೆ 7 ಅಡಿ, ಸುತ್ತಮುತ್ತಲು ಅವ್ರು ನನಗೇ ಅಷ್ಟು ದುಡ್ಡು ಕೊಟ್ಟಿದ್ರು ನಾನು ಮಾಡೋಕ್ಕಾಗ್ತಿರ್ಲಿಲ್ಲ. ಮೇಸ್ತ್ರಿ ಮೋಸ ಮಾಡ್ತಾನೆ, ಗಾರೆದವ್ರು ಮೋಸ ಮಾಡಿಸ್ತಾರೆ, ಪರ್ಚೇಸಿಂಗಲ್ಲಿ ಮೋಸ ಆಗುತ್ತೆ, ಎಲ್ಲ ಮಾಡಿದ್ರು ನಮ್ಮ ನಿರ್ವಹಣೆ ಕೊರತೆ ಇದ್ರಿಂದ ಇಷ್ಟು ಚೆನ್ನಾಗಿ ನಿಂತ್ಕೊಳ್ಳಲ್ಲ. ಅಲ್ಲಿ ಸಿಸ್ಟಮೆಟಿಕ್ಕಾಗಿ ಎಲ್ಲ ಬಂದು 1.5 ತಿಂಗಳಲ್ಲಿ ನಿಂತ್ಕೊಂಡು ಎಲ್ಲ ದಡಬಡ ಒಂದು 30-40 ಜನ ಬಂದಿದ್ರು, 1.5 ತಿಂಗಳು ಇಲ್ಲೇ ಇದ್ರು. ಅದೆಲ್ಲ ಬೇಕಲ್ಲ, ಅಷ್ಟು ದೊಡ್ಡದು ನೋಡಿ ಹೆಂಗಿದೆ ಅದು, 180 ಅಡಿ ಇದೆ ಅದು, ಇಷ್ಟು ಅಗಲ, ಹಾಂ, ಕೆಳಗಡೆ ಮೇಲ್ಗಡೆ ಎಲ್ಲ.
180
ಸೊ ಇವಾಗ ಬಂದೋಬಸ್ತ್ ಭಾಳ ಹೆಲ್ಪ್ ಆಯ್ತು ನನಗೆ.
ಈಗ ಎಷ್ಟು ಅಡಿ ಇದೆ ಸರ್ ಇದು?
ಈ ಇಲಾಖೆ ಪ್ರಕಾರ ಒಂದು 6 ಅಡಿ, 6 ಇದು 3 ಮೀಟ್ರು, 3 ಮೀಟ್ರ್ ಇರಬೇಕು. ನಾವು ಇನ್ನೊಂದು ಸ್ವಲ್ಪ ನೀರು ಬಂದಂಗೆಲ್ಲ ಕರಿಮಣ್ಣೆಲ್ಲ ತೆಗೆದು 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 ಒಂದು 12 ಅಡಿ ತನಕ ಮಾಡ್ಕೊಂಡಿದ್ವಿ. ಸೊ ಇಲ್ಲ ಈ ಕಡೆ ಒಂದು 12 ಫೀಟು, ಆ ಕಡೆ ಒಂದು 7 ಫೀಟು. ಸೊ ಇಲ್ಲಿ ಒತ್ತಡ ಜಾಸ್ತಿ ಆಗಿದೆ, ಯಾಕಂದರೆ ಈ ಕಡೆ ಹೈಟ್ ಹೋಗುತ್ತೆ ನಾವು, ಹಾಗಾಗಿ ಇಲ್ಲಿ ಜಾಸ್ತಿ ಆಳ ಮಾಡಿಕೊಂಡು ಆ ಕಡೆ 7 ಫೀಟ್ ಮಾಡ್ಕೊಂಡಿದ್ವಿ. ಅಲ್ಲಿ ಒತ್ತಡ ಜಾಸ್ತಿ ಹರ್ಕೊಂಡು ಹೋಗುತ್ತೆ. ಸೊ ಎಲ್ಲ ಒತ್ತಡ ನಮ್ಗೆ ಈ ಕಡೆ ಈ ಭಾಗದಲ್ಲಿ, ಇಳಿಜಾಪಲ್ಲಿ ಕಮ್ಮಿ ಇದು.
ಮಳೆಗಾಲದಾಗ ಇದೆಲ್ಲ ಸರೌಂಡ್ ಎಲ್ಲ
ಫುಲ್ ನಿಮ್ಗಲ್ಲಿ ಕಾಣುತ್ತೆ ನೋಡಿ ಅಲ್ಲೆಲ್ಲ ಆ ಕಡೆ ಕಲ್ ಪಿಚಿಂಗ್ ಏನಿದೆಯಲ್ಲ ಅದ್ರ ಅರ್ಧ ಭಾಗ.
ಮೇಲೆಲ್ಲ ಕಲ್ಲೆಲ್ಲ ಅದ್ರ ಅರ್ಧ ಭಾಗ.
ಹಾಂ, ನೀವಲ್ಲಿ ಗಮನಿಸ್ಬೋದು, ಸುತ್ತಮುತ್ತಲು ಬಿದಿರು ಗಿಡಗಳು ಹಾಕಿದ್ವಿ. ಅರಣ್ಯ ಇಲಾಖೆಯವರು ಅದ್ಯಾವುದೋ ಯೋಜನೆ ಬಂತಪ್ಪ, ಇಲ್ಲ ನಿಮ್ಗೊಂದು 2000 ಗಿಡ ಹಚ್ತೀವಿ ಅಂತ ಹೇಳಿ. ಎಲ್ಲಿ ತಾಕು ಇಲ್ಲ, ಒಡ್ಡ ಮೇಲೆ ಆದರೆ ಹಚ್ಚ್ರಿ, ಬೇರೆ ಎಲ್ಲಿ ನಿಮ್ಗೆ ಹೊಲ ಹೊಲ ಇದು ಮಾಡ ಅಂತ ಹೇಳಿ. ಸೊ ಅವರೇ ಬಂದು ಗುಂಡಿ ತೋಡಿ ಗಿಡ ಹಚ್ಚಿ ಹೋದ್ರಪ್ಪ ಅಷ್ಟೇ. ನಾನು ಅಲ್ಲಿಂದ ಇಲ್ಲಿ ತನಕ ಅದು ನೋಡಿ, ಯಾಕಂದರೆ ನಾನು ಗಿಡಕ್ಕೆ ದುಡ್ಡು ಕೊಟ್ಟಿಲ್ಲ, ನಾನು ಗುಂಡಿ ತೋಡಿಲ್ಲ.
ನಿರ್ವಹಣೆ
ಸೊ ನಾನು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ನನ್ಗೆ ಅದ್ರ ಬಗ್ಗೆ ಅಲಕ್ಷ್ಯನೂ ಅಷ್ಟೇ. ಬಟ್ ಬಿದಿರು ಅವ್ರು ಅವತ್ತು ಹಾಕಿದ್ದು ಎಷ್ಟು ಚೆನ್ನಾಗಿ ಬಂದಿದೆ ಬಿಡಿ, ತುಂಬ ಚೆನ್ನಾಗಿ ಬಂದಿದೆ ಬಿದಿರು. ಬಟ್ ಅದು ಕಮರ್ಷಿಯಲ್ ಯೂಸೇಜ್ ಅಲ್ಲ. ಹರ್ಬೇಜ್ ತುಂಬ ಚೆನ್ನಾಗಿ ಬರುತ್ತೆ, ಸಾಕಷ್ಟು ಎಲೆ ಉದುರಿಸುತ್ತೆ, ಆ ಎಲೆ ನೀರಲ್ಲಿ ಬೀಳುತ್ತೆ, ಅದು ಕೆಳಗಡೆ ಹ್ಯೂಮಸ್ ಆಗುತ್ತೆ. ಆಮೇಲೆ ಸುತ್ತಮುತ್ತಲು ನುಗ್ಗೆ ಹಾಕಿದ್ದೀನಿ, ನುಗ್ಗೆ ಬಿದಿರು ಲಾವಚ, ನುಗ್ಗೆ ಬಿದಿರು ಲಾವಚ, ನುಗ್ಗೆ ಬಿದಿರು ಲಾವಚ ಎಲ್ಲ ಕಡೆ. ಸೊ ಲಾವಚ ಒಡ್ಡನ್ನು ಚೆನ್ನಾಗಿ ಹಿಡ್ಕೊಳ್ಳುತ್ತೆ, ಅಲ್ಲಿ ಕಾಣುತ್ತೆ ನಿಮ್ಗೆ ಒಳಗಡೆಯಿಂದ. ಬಿದಿರು ನನಗೆ ಬಯೋಫೆನ್ಸಿಂಗ್ ಆಗುತ್ತೆ, ಅನೇಕ ಪಕ್ಷಿಗಳು ಅದರಲ್ಲಿ ಆ್ಯಕ್ಟಿವಿಟಿ ಮಾಡುತ್ತೆ. ಅದು ಅಷ್ಟು ನಮಗೆ ಫಾಡರು ಕೂಡ ಹೌದು. ಬಿದಿರು ಅಂದರೆ ಹುಲ್ಲು, ಬೇರು ತುಂಬ ಕೆಳಗಿಳಿಸುತ್ತೆ, ನೀರು ಶುದ್ಧೀಕರಣ ಮಾಡುತ್ತೆ. ಈ ನುಗ್ಗೆಗಳು ಎಲೆ ಉದುರಿಸುತ್ತೆ, ಕಬ್ಬಿಣದ ಅಂಶ ಇರುತ್ತೆ, ಆ ನುಗ್ಗೆ ಎಲೆ ಉದುರ್ದಂಗೆಲ್ಲ ನೀರಲ್ಲಿ ಬೀಳುತ್ತೆ, ಮೀನಿಗೆ ಅದು ಫಾಡರು ಆಹಾರ ಆಗುತ್ತೆ. ಗ್ರಾಸ್ ಕಾರ್ಪ್ ಮೀನು ಭಾಳ ಇಷ್ಟಪಟ್ಟು ತಿಂತವೆ. ಸೊ ಹಾಗಾಗಿ ಇರೋದ್ರಲ್ಲಿ ಸರಳವಾಗಿ ಸಂಯೋಜನೆ ಮಾಡ್ಕೊಂಡಿದ್ದೀವಿ.
ಈ ಮೀನಿಗೆ ಆಹಾರ ಯಾವ ಥರ ಏನು ಮಾಡ್ಕೊಳ್ಳಿ?
ಮೀನು ಆಹಾರ ನಾವು ಇನ್ಪುಟ್ ಹೊರಗಡೆಯಿಂದ ಒಂದು ವರ್ಷ ತಂದು ಹಾಕಿದೆ, ಎರಡನೇ ವರ್ಷ ಒಂದು ಅರ್ಧ ತೊಗೊಂಬಂದು ಹಾಕಿದೆ, ತುಂಬ ಕಾಸ್ಟು ಜಾಸ್ತಿ ಬಂತು, ಎಲ್ಲಿ ಸರ್ಕಸ್ ಮಾಡಿಲ್ಲ ನಾನು. ಹಾಗಾಗಿ ಈ ಸಂಯೋಜನೆ ಮಾಡ್ಕೊಂಡಿದ್ದೀನಿ. ನಾನು ಆಹಾರ ಕೊಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ, ಬಟ್ ಅದು ಒಂದನ್ನೇ ಮಾಡ್ಬೇಕು ನಾನು. ಅದಕ್ಕೆ ಕಾನ್ಸಂಟ್ರೇಟ್ ಡೆಡಿಕೇಟೆಡಾಗಿ ನಿಂತ್ಕೊಂಡ್ರೆ ಇಷ್ಟರಲ್ಲೇ ಇನ್ನೂ ಈ 120 ಎಕರೆ ದುಡ್ಡು ತೆಗಿಬಹುದು. ನಾನು ಸಮಗ್ರ ಇರೋದ್ರಿಂದ ನನಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ತಿರೋದ್ರಿಂದ ಒಂದು ಲೆಕ್ಕದಲ್ಲಿ ಬರ್ತಾಯಿದೆ. ಇದು ಎರಡನೇ ಸಲ ನೋಡೋಣ, ಈ ಸಲ ಒಂದು 4 ಟನ್ ಅಂತ ಅಂದ್ಕೊಂಡಿದ್ದೀನಿ ಈಲ್ಡಿಂಗು. ನೀವು ಸಾಯಂಕಾಲ ಬಂದರೆ ಮೀನು ಹಾರೋದು ಕಾಣುತ್ತೆ. ಅರ್ಲಿ ಮತ್ತು ಲೇಟ್ ಈವ್ನಿಂಗಲ್ಲಿ ಇದೆ, ಸಾಕಷ್ಟಿದೆ. ಸೊ ಆಮೇಲೆ ಈ ಬರದ ನಾಡಲ್ಲಿ ಇಷ್ಟು ನೀರು ಒಂದು ಪ್ರೈವೇಟ್ ಹೊಲದಲ್ಲಿ ಇರೋದು, ನಾನು ಯಾರು ಇಷ್ಟೊಂದು ಜಾಗನ ನೀರಿಗೆ ಅಂತ ಮೀಸಲಿಡಲ್ಲ. ಆಮೇಲೆ ನಮಗೆ
ಸರೌಂಡಿಗೆ
ಈ 2.5 ಎಕರೆ ಇರುತ್ತೆ ಸರ್, ಒಡ್ಡು ಎಲ್ಲ ಸೇರಿ 2.5 ಎಕರೆ ಆಗುತ್ತೆ. ಸೊ ನಮಗೆ ನೀರಿಲ್ಲದೆ ಕೃಷಿ ಇಲ್ಲ, ನೀರು ಬೇಕೇ ಬೇಕು. ಸೊ ಎಲ್ಲರೂ ಬೋರ್ ಹೊಡಿತಾರೆ. ನಾನು ಬಂದ ಮೇಲೆ ಸುಮಾರು ಒಂದು 50 ಬೋರುಕ್ಕಿಂತ ಹೆಚ್ಚು ಆ ಮ್ಯಾಗ್ನರಿ ಕ್ರಾಸಿಂದ ಇಲ್ಲಿ ಬರ್ತೀನಲ್ಲ, ಮತ್ತು ಅವ್ರವ್ರ ಅಗತ್ಯಕ್ಕೆ ಬೋರ್ ಹೊಡಿಸ್ಕೊತಾರೆ. ಆ ಬೋರ್ ನೀರು ಅಂತರ್ಜಲದಲ್ಲಿರುತ್ತೆ, ಅಂತರ್ಜಲದಿಂದ ತೊಗೊಳೋದು ಮಾತ್ರ ನೋಡ್ತಾ ಇದೀವಿ ನಾವೆಲ್ಲ. ಸೊ ಅಂತರ್ಜಲನ ಮರುಪೂರಣದ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಂಡು, ಬೇರೆ ಯಾರಾದರೂ ತಲೆ ಕೆಡಿಸ್ಕೊಳ್ಳಿ ಬಿಡಿ, ಗೌರ್ಮೆಂಟ್ ತಲೆ ಕೆಡಿಸ್ಕೊಳ್ಳಿ, ಯಾರೋ ತಲೆ ಕೆಡಿಸ್ಕೊಳ್ಳಿ ಅನ್ನೋದು. ಸೊ ನಾನು ತೊಗೊಳ್ತಾ ಇದ್ದೀನಿ ಅಂದಮೇಲೆ ನಾನು ವಾಪಸ್ ಕೊಡಬೇಕಲ್ಲ. ಹಾಗಾಗಿ ಆ ಒಂದು ನೈತಿಕ ಪ್ರಜ್ಞೆಯಿಂದ ನಾವು ಜಲ ಸಂರಕ್ಷಣೆ ಮಾಡಬೇಕಪ್ಪ ಅಂತ. ಕೃಷಿ ಹೊಂಡ ಎರಡಿದೆ, ಬಟ್ ಆ ಪದ್ಧತಿ ಒಂದು 3 ತಿಂಗಳು ನೀರಿರುತ್ತೆ ಅಷ್ಟೇ. ಹಿಂಗೆ ಮಾಡೋದ್ರ ಮುಖಾಂತರ ನನಗೆ 365 ದಿನವೂ ನೀರಿರುತ್ತೆ. ಈ ಕಡೆ ಆಳ ಜಾಸ್ತಿ ಇರೋದ್ರಿಂದ ಇಲ್ಲಂತೂ ನೀರಿರುತ್ತೆ, ಮೀನು ಸಾಯಲ್ಲ. ಮೊದಲ ವರ್ಷ ಕೆರೆ ಒಣಗೋಯ್ತು ಹೋಯ್ತು, ಆಮೇಲೆ ಗೊತ್ತಾಯ್ತು ನೀರೆಲ್ಲಿ ನಿಂತ್ಕೊಳ್ಳುತ್ತೆ, ಆ ಕಡೆ ಹೋಗುತ್ತೆ, ಹೆಂಗೆ ಬರುತ್ತೆ ಅಂತ. ಆ ಥರ ಮಾಡಿಕೊಂಡೆ. ಈಗ ಇದು ನೋಡಿ ಆರಾಮಾಗಿ ಇನ್ನು ಜನವರಿ ಆಯಿತು, ಸಂಕ್ರಾಂತಿ ಶುರು ಆಗಿದೆ. ಈ ಫೆಬ್ರವರಿ ಮಾರ್ಚ್ ಆದ್ರೂ ನೀರಿರುತ್ತೆ. ಎಲ್ಲ ಬೋರ್ ನಾನು ಬತ್ತು ಹೋದ್ರೂ ಬೇಸಿಗೆಯಲ್ಲಿ ಏನಾಗುತ್ತೆ, ಬೋರ್ ಬಿಟ್ಟು ಬಿಟ್ಟು ಹೋಗೈತೆ ಅಂದರೆ ನೀರು ಕಮ್ಮಿ ಆಗುತ್ತೆ. ಆವಾಗ ನನಗೆ ಧೈರ್ಯ ಇದೆ, ನಾನು ಲೈಫ್ ಸೇವಿಂಗ್ ವಾಟರ್ನ ಈ ಕೆರೆಯಿಂದ ಕೊಡ್ಬೋದು. ಮತ್ತು ಮೀನು ಇರ್ತಕ್ಕಂಥ ಇದು, ಮತ್ತು ಇದು ನೀರು ಮೇಲ್ಗಡೆ ಇರುತ್ತಲ್ಲ, ಸೂರ್ಯನ ರಶ್ಮಿಗೆ ತೆಳುವಾಗ್ಬಿಡುತ್ತೆ. Bore water hard water. So ಇದರಲ್ಲಿ ಒಂದು 15 to 20% ಇಳುವರಿ ಚೆನ್ನಾಗಿ ಬರುತ್ತೆ. ಆಮೇಲೆ ಬೋರು ಕೆಳಗಡೆ 300 ಅಡಿ ಆಳದಿಂದ ಎಳಿಬೇಕು ಪವರ್ನ.
ಸೊ ಆ ಬೋರಿನ ಫೋರ್ಸೇ ಬೇರೆ. ಇಲ್ಲಿ ಮೇಲ್ಗಡೆ ನಾವು ಡ್ರಮ್ ಕಟ್ಬಿಟ್ಟು ಬಿಟ್ಟಿರ್ತೀವಲ್ಲ, ಇದು ಕಿತ್ತೋಗಿತ್ತದ ಇದು ನೀರು ಭಾಳ ಫಾಸ್ಟಾಗಿ ಇದಾಗ್ಬಿಡುತ್ತೆ,
ಹೌದು. ಹೌದು.
ಪ್ರೆಷರ್ ಜಾಸ್ತಿ ಇರುತ್ತೆ.
ಸೊ ಹಾಗಾಗಿ ಇದು ಅದೇ ನೀರನ್ನು ಕೆಳಗಡೆ ತಗೊಂಡು ಮೇಲ್ಗಡೆ ಹಾಕಿ ತೆಳುವು ಮಾಡಿಕೊಂಡು ನೋಡಿ ಎಷ್ಟು ಗ್ರೀನ್ ಇದೆ, ಎಷ್ಟು ಚೆನ್ನಾಗಿದೆ. ಇದು ಒಂಥರ ಜೀವಾಮೃತ ಇದ್ದಂಗೆ ನಂಗಿದು ಒಂದು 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 ಲೆಕ್ಕದಲ್ಲಿ ಗಿಡಕ್ಕೆ ಭಾಳ ಪೂರಕವಾಗಿರುತ್ತೆ.
ನ್ಯಾಚುರಲ್
ಎಲ್ಲೆಲ್ಲಿ ಯಾವ್ಯಾವ ತೋಟದಲ್ಲಿ ಎಲ್ಲ ಗಂಜಲ, ಸಗಣಿ, ಕುರಿ ಹಿಕ್ಕೆ, ಪಕ್ಷಿಗಳ ಹಿಕ್ಕೆ ಅದ್ರದ್ದೆಲ್ಲ ಮಿಕ್ಸ್ ಮಾಡ್ಕೊಂಡು ಬಂದು ಈ ಲಾವಂಚ ನುಗ್ಗೆಯಿಂದ ಶುದ್ಧಿ ಆಗಿ ಎಲ್ಲ ಪ್ಯೂರಿಫೈ ಆಗಿ ಬಂದಿದೆ. ಮತ್ತು ಇಲ್ಲೂ ಕೂಡ ಮೀನುಗಳಿವೆ ಒಳಗಡೆ.
ಮೀನುಗಳಿಂದ ನನಗೆ.
ಸೊ ಆಮೇಲೆ ಈ ನೀರು ನಮ್ಮ ಗಿಡಕ್ಕೆ ನೋಡಿ ಎಲ್ಲ ಎಷ್ಟು ಗ್ರೀನರಿ ಇದೆ ಒಳಗಡೆ.
ಹೌದೌದು.
ಓಕೆ, ಮತ್ತು ಇವೆಲ್ಲ ಬಂಡೆಗಳು ಇಲ್ಲೆಲ್ಲ ಇದು ಬಯಲ್ಸೀಮೆ ಬರದ ನಾಡು, ಬಂಡೆಗಳಿತ್ತು ಕಿಷ್ಕಿಂದ ಬೆಲ್ಟಿವು. ಸೊ ಆ ಬಂಡೆಗಳನ್ನೆಲ್ಲ ಒತ್ತಟ್ಟಿಗೆ ಬಂದು ಅದನ್ನೇ ಥರ ಇದ್ದರೆ ನೀರು ಕೊಚ್ಕೊಂಡು ಹೋಗ್ಬರ್ತಕ. ಹಂಗಾಗಿ ಬಂಡೆಗಳಿಂದ ಮಾಡ್ಕೊಂಡು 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 ಬರೀ ನೀರು ಬರೋದು. ಸ್ವಲ್ಪ ಅಲಂಕಾರಿಕ ಇರಲಿ ಅಂತ ಕಣಗಿಲೆ. ಇದು ಚೆಕ್ ಡ್ಯಾಮು ಸಣ್ಣ ನೀರಾವರಿ ಇಲಾಖೆಯವ್ರು ಕೊಟ್ಟಿರೋದು. ಇದು ಗ್ರಿಲ್ಲು ನಾನು ಮಾಡಿಸಿದ್ದು. ಬರೀ ಇಲ್ಲಿಂದ ಅಲ್ಲಿ ತನಕ ಗ್ರಿಲ್ ಮಾಡ್ಸೋಕ್ಕೆ 60,000 ಖರ್ಚಾಗೋಯ್ತು ರೀ. ಬರೀ ಇಷ್ಟಕ್ಕೆ ನಾನು ಮಾಡೋ 1.5 ಅಡಿ ಗ್ರಿಲ್ಗೆ.
ಹಾ.
ಇನ್ನು ಇದಿಷ್ಟು ದೊಡ್ಡದು ಪಾಪ ಅವ್ರು ನಂಗೆ ಅನುಕೂಲ ಮಾಡಿಕೊಟ್ರು, ನೆನೆಸ್ಕೋಬೇಕು ಇಲಾಖೆನ.
ಕಸ ಗಿಸ.
ಇದು ನೋಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಂಗೆ ಇದೇನು ಕೆಳಗಡೆ ಇದೆಯಲ್ಲ, ಇಲ್ಲಿಂದ ಅಲ್ಲಿ ತನಕ ಸಿಮೆಂಟ್ ಇದೆ, ಅದ್ರ ಕೆಳಗೂ ತೋಡಿದ್ದಾರೆ. ಅಂದರೆ ನೀರು ಕೆಳಗಡೆಯಿಂದ ಪಾಸ್ ಆಗಲ್ಲ, ಅದ್ರ ಕೆಳಗಡೆ 7 ಅಡಿ ಇದೆ. Full grill work, cement work ಅಷ್ಟೆಲ್ಲ ಮಾಡಿ ಮತ್ತು ಅದ್ರ ಮೇಲೆ ಅಲ್ಲಿಂದ ಅಲ್ಲಿ ತನಕನ ನಮ್ಗಲ್ಲೇನು ಟಚ್ ಮಾಡಬೇಡಿ ಅಂದರು ಜಾಸ್ತಿ. ಅಂದರೆ ನೀರಿನ ಒತ್ತಡ ಅಲ್ಲೇ ಕಮ್ಮಿ ಆಗಿ ಕಮ್ಮಿ ಆಗಿ ಕಮ್ಮಿ ಆಗಿ ಮೇಲ್ಗಡೆ ಬಂದು ಇಲ್ಲಿ ಹರ್ಕೊಂಡು ಹೋಗಿ ಇಲ್ಲಿ 1.5 ಅಡಿ ಇದು. ಅಂದರೆ ದನ ಕುರಿ ಎಲ್ಲ ಬಂದು ಅಲ್ಲಿ ಸೀದಾ ಕೆರೆಗೆ ಬೀಳೋ ಬದಲು 1.5 ಅಡಿ ಅಷ್ಟೇ ಈ ಕಡೆಯಿಂದ ಬಂದು ನೀರಿಲ್ಲಿರುತ್ತೆ ಅವಾಗ, ಅದರದ್ದೇ ಬಸಿ ನೀರು ಅಂದರೆ ಆ ಕಡೆಯಿಂದ ಬಂದು ಇಲ್ಲಿರುತ್ತೆ. ಸೊ ಇದರಲ್ಲಿ ಇದು ಫುಲ್ ಸಿಮೆಂಟೇ, ನಮಗೆ ಇಷ್ಟು ನೀರು ದನ ಕರ ಕುಡಿ ಯಾವುದೇ ರಿಸ್ಕ್ ಇಲ್ಲ, ಗಲೀಜಾಗಲ್ಲ, ಸಾಂಕ್ರಾಮಿಕ ಅಲ್ಲೇನು ಹರಡಲ್ಲ. ಸೊ ಇಲ್ಲಿಗೆ ಊಟ ಮಾಡಿಕೊಂಡಿಲ್ಲ, ಹೆಚ್ಚಾಗಿದ್ದು ಆ ಕಡೆಯಿಂದ ಹರ್ಕೊಂಡು ಹೋಗುತ್ತೆ. ಅಲ್ಲಿ ನಾವು ಗದ್ದೆಗಳು ಹಾಕಿದ್ದೀವಿ ಓಡಿ, ಎಕ್ಸ್ಟ್ರಾ ನೀರೆಲ್ಲ ನಮ್ಮದೇ ಗದ್ದೆ ಅದು. ಅಲ್ಲಿಂದ ಅದು ಆ ಜೊಂಡೆಲ್ಲ ಬೆಳೆದಿದೆಯಲ್ಲ, ಇವಾಗ ತೊಗರಿ ಕಿತ್ತಿದ್ದೀವಿ. ಸೊ ಹಾಗಾಗಿ ಅಲ್ಲಿ ತನಕ ನೀರಿಲ್ಲಿ ತುಂಬಿದಾಗ ಮೇಲ್ಗಡೆಯಿಂದ ಹರ್ಕೊಂಡು ಹೋಗುತ್ತೆ, ಮೀನುಗಳು ಇದಾಗಬಾರ್ದು ಅಂತ ಹೇಳಿ ನಾನು
ಓಕೆ ಓಕೆ, ಮೀನುಗಳು
ಹೋಗ್ಬಾರ್ದು ಅಂತೇಳಿ. ಚಿಕ್ಕ ಮೀನುಗಳು ಹೋಗುತ್ತೆ ಹೋದ್ರು ಅಲ್ಲಿ, ದೊಡ್ಡ ಮೀನುಗಳು ಅಷ್ಟೇ ನಂಗೆ ಇರೋದು. ದೊಡ್ಡ ಮೀನು ಮತ್ತೆ ಬ್ರೀಡ್ ಆಗ್ತಾ ಇರುತ್ತೆ.
ಅದರಲ್ಲೇ ಬೋರು ಇದೆ ಸರ್ ಒಳಗಡೆ.
ಬೋರು ಅಡ್ಡ ಬಂದ್ಬಿಡ್ತು.
ಹ್ಞೂ.
ಮೊದಲು ಹಿಂಗೆ ಮಾಡ್ಕೊಂಡಿದ್ದೆ ನಾನು, ಯಾವಾಗ ಕೆರೆ ಹೊಡೆದೋಯ್ತು ಅಲ್ಲೇನಿದೆಯಲ್ಲ ಅದು, ಆ ಗೋಡೆ ಗುಂಟ ಹಿಂಗಿತ್ತು, ಆ ಬೋರು ಒಡ್ಡ ಮೇಲಿತ್ತು.
ಹಾಂ. ಓಕೆ.
ಸೊ ಯಾವಾಗ ಹಿಂಗೆ ಬಂತು ಕೆರೆ ಹೊಡೆದೋಯ್ತು. ಮತ್ತು ಇಲಾಖೆ ಕೇಳಿದೆ, ಇಲ್ಲ ಅದ್ರ ಶೇಪ್ ಈ ಥರ ಮಾಡ್ಕೊಳ್ಳಿ, ಹಿಂಗೆ ತೊಗೊಳ್ಳಿ ಅಂತೆಲ್ಲ ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಹೇಳ್ಕೊಟ್ರು.
ಹಾಂ ಹಾಂ.
ಅದು ನಂಗೆ ಗೊತ್ತಾಗಿಲ್ಲ. ಅವ್ರ ಕಡೆಯಿಂದನೇ ಟೀಮ್ ಬಂದು ಎಲ್ಲ ಮಾಡ್ಕೊಟ್ಟು ಪ್ರಾಬ್ಲಮ್ ಇಲ್ಲ.
ಹಾಂ.
ನಂದು 1 ರೂಪಾಯಿ ಖರ್ಚಾಗಿಲ್ಲ ಅಂದರೆ ಇಷ್ಟು ದೊಡ್ಡದು ಕೋಟಿ ರೂಪಾಯಿ ಪ್ರಾಜೆಕ್ಟ್.
ಒಂದು ರೀತಿ ಸರ್ಕಾರ ನಿಮಗೆ
ಅದು ನಂಗೆ ಹೆಲ್ಪ್. ಸಣ್ಣ ನೀರಾವರಿ ಇಲಾಖೆ ನೆನೆಸ್ಕೊಂತೀನಿ, ತೋಟಗಾರಿಕೆ ಇಲಾಖೆ ಖಂಡಿತ ನೆನೆಸ್ಕೊತೀನಿ. ಏನೂ ಕಿರಿಕಿರಿ ಇಲ್ಲದೆ ನನಗೊಂದು ಒಳ್ಳೆಯ ಜನಕ್ಕೆ ಹೆಲ್ಪ್ ಆಗಲಿ ನಿಮ್ಮ ಚಾನಲ್ ಮುಖಾಂತರ. ಏನೋ ಒಂದು ಸಣ್ಣ ಬದಲಾವಣೆ ಆದ್ರೂ ಮಾಡಿದಕ್ಕೆ ಸಾರ್ಥಕ ಅನಿಸುತ್ತೆ.
ಸೊ ಈಗ ಇಲ್ಲಿ ಬಂಡೆಕಲ್ಲುಗಳೆಲ್ಲ ಇದ್ವಲ್ಲ, ಇವಾಗ ನಾವೇನು ಮಾಡೋಕ್ಕಾಗಲ್ಲ, ಕೆಳಗೆ ಬಂಡೆ ಬಂದ್ಬಿಡುತ್ತೆ. ಹಂಗಾಗಿ ಕೆರೆ ನಿರ್ಮಾಣ ಮಾಡಬೇಕಾದ್ರೆ ಇಲ್ಲಿ ಮಣ್ಣು ಹಾಕಿದ್ವಿ. ಒಂದು 4 ಫೂಟ್ ಮಣ್ಣು ಬಿದ್ದರೆ ಸಾಕು, ನಾನು ಸೊಪ್ಪು ತರಕಾರಿ ಬೆಳ್ಕೋಬೋದು. 4 ಇಂಚ್ ಕೆಳಗೆ ಹೋಗಲ್ಲ ಹೌದು ಬೇರು. ಆಮೇಲೆ ಕೆರೆ ಆ ಕಡೆ ಕೊರೆ ಮಣ್ಣು ಎಲ್ಲ ಫಲವತ್ತಾಗಿರೋದು, ಸ್ವಲ್ಪ ಮಟ್ಟ ಮಾಡ್ಕೊಂಡು ಮನೆ ಟ್ರ್ಯಾಕ್ಟರ್ ಇದೆ, ಸ್ವಲ್ಪ ಸೆಟ್ ಮಾಡ್ಕೊಂಡ್ಬಿಟ್ರೆ ನಾನು ಇಲ್ಲಿ ಈ ಕಡೆ ಕೃಷಿ ಮನೆ ಆಯಿತಾ, ಅಗ್ರಿ ಟೂರಿಸಮ್ಮು ಎದುರುಗಡೆ ಈ ಇವ್ರು ಮಾಡಿದಾರೆ ನೋಡಿ, ಯಾರು ಅಕ್ಷಯಕಲ್ಪ ಅಂತ ಹೇಳಿ, ಅವರು ರೈಸ್ ಬೆಡ್ ಮಾಡಿಕೊಂಡು ತರಕಾರಿ ಸಂಯೋಜನೆ ಮಾಡ್ಕೊಂಡಿದ್ದಾರೆ. ಅಂದರೆ ಬಗ್ಗಿ ಮಾಡೋಕೆ ಕಷ್ಟ ಆಗುತ್ತಲ್ವಾ, ಬೆಡ್ಡನ್ನೇ ಸ್ವಲ್ಪ ರೈಸ್ ಮಾಡ್ಕೊಂಬಿಟ್ಟು ನಿಂತ್ಕೊಂಡೆ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಕರೆಕ್ಟಾಗಿ ಬೆಳ್ಕೊಂಡು ಹೋಗುತ್ತೆ. ಕಳೆ ನಿರ್ವಹಣೆ ಈಸಿ, ಸ್ಪ್ರೇಗಳು ಈಸಿ, ನೀರು ಕೊಡೋದು ಈಸಿ, ಎಲ್ಲ ಸಿಸ್ಟಮ್ ಅದು. ಅದು ಇಲ್ಲಿ ಮಾಡೋಣ ಅನ್ನೋ ಅಪೇಕ್ಷೆ ಇದೆ. ಎರೆಹುಳು ತೊಟ್ಟಿಗಳು ಇದು ಕೃಷಿ ಇಲಾಖೆಯಿಂದ ಎರೆಹುಳ ತೊಟ್ಟಿ ಸಮಗ್ರ ಕೃಷಿಗೆ ಅಂತ ಕೊಟ್ಟರು. ಒಂದು ವರ್ಷ ಆದಮೇಲೆ ದುಡ್ಡು ಬಂತು, ಬಟ್ ಅದು ಯೋಜನೆ ಇದೆ ಅಂತ ಕಟ್ಟಿಸ್ಕೊಂಡೆ. ನಾನು ದುಡ್ಡು ಹಾಕ್ಬಿಟ್ಟು ಕಟ್ಟಿಸ್ತಿರ್ಲಿಲ್ಲ. ಯೋಜನೆ ಇದೆಯಲ್ಲ, ಯೋಜನೆ ಸಿಗುತ್ತೋ ಅನ್ನೋ ಅಪೇಕ್ಷೆಗೆ ಕಟ್ಟಿದ್ದು. ಸ್ವಲ್ಪ ಕಾಡ್ಸ್ ಕಾಡ್ಸ್ ದುಡ್ಡು ಬಂತು, ಬಟ್ ಬಂತು, ಹೆಲ್ಪ್ ಆಯಿತು. ಅವರು ಹೇಳೋ ಮಾದರಿ ನಾನು ಸ್ವಲ್ಪ ನಂದು ಸ್ವಲ್ಪ ಹಾಕ್ಬಿಟ್ಟು ಅಗಲ ಮಾಡಿಬಿಟ್ಟಿದ್ದೀನಿ. ಸೊ ಈ ಕಡೆಯಿಂದ ಒಂದು 4 ಫೀಟು, ಈ ಕಡೆಯಿಂದ 4 ಫೀಟು, 8 ಅಡಿ, ಆ ಕಡೆ ಒಂದು 30 ಅಡಿ ತನಕ ಹಾಕ್ಕೊಂಡಿದ್ದೀನಿ. ನೀವು ನೋಡ್ಬೋದು ಎರೆಹುಳು ಎಲ್ಲ ಸರ್ಪ್ರಸ್ ಅಲ್ಲೇ. ಇಲ್ಲಿದೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ ಎರೆಹುಳು, ಹಾಂ ಅಲ್ವಾ? ಸೊ ಸಾಕಷ್ಟು ಇದು ಇನ್ನೊಂದು ಇದೇನಂತ ಹೇಳಿದ್ರೆ, ಎರೆಹುಳಲ್ಲಿ ಮೇಲ್ ಆ್ಯಂಡ್ ಫೀಮೇಲು ಎರಡು ಒಂದೇ ಇದರಲ್ಲಿ ಇರುತ್ತೆ. ಇದನ್ನು ಕಟ್ ಮಾಡಿಬಿಡಿ, ಮೇಲೆ ಬೇರೆ ಫೀಮೇಲ್ ಬೇರೆ ಆಗುತ್ತೆ, ಮತ್ತು ಗ್ರೋ ಆಗುತ್ತೆ ಅಪೋಸಿಟ್. ಸೊ ಇದಕ್ಕೆ ಈಗ ಎರಡು ಮೇಲು ಫೀಮೇಲ್ ಇದರಲ್ಲೂ ಇದೆ, ಇದರಲ್ಲೂ ಇದೆ. ಬಟ್ ಇದಕ್ಕೆ ಸೆಕ್ಸಿಂಗಿಗೆ ಒಂದು ಎರೆಹುಳು ಬೇಕೇ ಬೇಕು, ಆಪೋಸಿಟ್. ಇದು ಎರಡು ಎರೆಹುಳು ಇತ್ತು ಅಂತ ಹೇಳಿದ್ರೆ ಇವಾಗ ಹೆಂಗೆ ಜಿರಳೆ ಮೊಟ್ಟೆ ಇಡುತ್ತೆ, ಒಂದರಲ್ಲಿ ಆರು ಏಳು ಎಲ್ಲ ಇರುತ್ತೆ. ಹಾಗಾಗಿ ಇದು ನಾವು ಚೆನ್ನಾಗಿ ತೇವಾಂಶ ಮೇಂಟೈನ್ ಮಾಡಿದೆ ಅಂದರೆ ಕೈ ಎತ್ತಿದ್ರೆ ಕೈಗೆ ನೀರು ಹತ್ತಬಾರದು, ಬಟ್ ತೇವಾಂಶ ಇರಬೇಕು. ಆ ವಾತಾವರಣ ಇದಕ್ಕೆ ತುಂಬ ಇಷ್ಟ. ಆಮೇಲೆ ಒಂದು 60 to 70% ಕೊಳ್ತಿರಬೇಕು. ಸೊ ಫಾಸ್ಟಾಗಿ ಗ್ರೋ ಆಗುತ್ತೆ. ಸೊ ನಾವಿಲ್ಲಿ ಏನು ಮಾಡ್ತೀವಿ, ನಮ್ದು ನೋಡಿ ಎಷ್ಟು ಬರೀ ಬರೀ ಸುಮ್ಮನೆ ಒಂದು ಕಡೆ ಕೈ ಹಾಕಿದ್ರೆ ನನಗೆ ಇಷ್ಟಿದೆ ಎರೆಹುಳುಗಳು ಅಲ್ವಾ. ಇನ್ನು ಇಷ್ಟರಲ್ಲೇ ನಿಮ್ಗೆ ಎಷ್ಟು ಲಕ್ಷ ಕೋಟಿ ಎರೆಹುಳುಗಳು ಇರ್ಬೋದು ಅಲ್ವಾ. ಸೊ ಹಾಗಾಗಿ ಒಂದು ಲೇಯರು ನಾವು ಸಗಣಿ ಮಾಡ್ಕೊಂಡಿರ್ತೀವಿ, ಇನ್ನೊಂದು ಲೇಯರು ಈ ಥರ ಹ್ಯೂಮಸ್ ನಿಮ್ಗೆ ಈ ಕಡೆ ಕಾಣುತ್ತೆ ನೋಡಿ. ಸೊ ಇದು ನಮ್ಮದು ಮೆಕ್ಕೆಜೋಳದ ಜೊಂಡು ಎಲ್ಲ ವೇಸ್ಟ್ ಮೆಟೀರಿಯಲ್. ಅದು ಒಂದು ಸ್ವಲ್ಪ ಕೆಳಗಿಳಿಯುತ್ತಾ ನೀರಿಗೆ ಹಾಕೊಂತೀವ, ಮತ್ತೊಂದು ಲೇಯರ್ ಸಗಣಿ ನೀರಿಗೆ ಬರುತ್ತೆ, ಕಂದೆ ಬೋವಾ ಹರಿತಾ ಕೃಷಿ ಬರುತ್ತೆ.
ಸೊ ಹಾಗಾಗಿ ಇದು ಇನ್ನು ಎನ್ರಿಚ್ಮೆಂಟ್. ಅಷ್ಟಲ್ಲದೆ ಎರೆಹುಳು ಗೊಬ್ಬರ ಎಲ್ಲ ನಾವೆಲ್ಲ ಹಾಕಬೇಕಾದ್ರೆ ಮತ್ತು ಅದಕ್ಕೆ AMC ಅಂತ ಹಾಕ್ಕೊಳ್ತೀವಿ. ಅರ್ಕ ಮೈಕ್ರೋಬಲ್ ಕನ್ಸರ್ಷಿಯ ಮತ್ತು ನಮ್ಮದು ಬೇರೆ ಬೇರೆ ಒಟ್ಟು ಎಷ್ಟಾಗತ್ತೆ ಅಷ್ಟು ನಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಮಾಡ್ತೀವಪ್ಪ. ಈ ಥರ ಒಂದು ಸಿದ್ಧ ಸೂತ್ರ, ಇದನ್ನು ಹಿಂಗೇ ಮಾಡ್ತಿದ್ದೀನಿ, ಈ ಥರ ಒಂದು ಫ್ರೇಮ್ ಇದೆ, ನಾನೊಂದು ಸೂತ್ರ ಕಂಡು ಇಟ್ಕೊಂಡ್ಬಿಟ್ಟಿದ್ದೀನಿ, ನೀವು ಹಿಂಗೆ ಮಾಡಿ ಅನ್ನೋದಲ್ಲ. ನನ್ನ ಲೇಬರ್ ಸೆಟಪ್ಗೆ, ನನ್ನ ತಿಳುವಳಿಕೆಗೆ ಹೆಂಗೆ ಅನುಕೂಲ ಆಗಿದೆ ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬೆಳೆ ಈಲ್ಡಲ್ಲೂ ಇಳುವರಿ ಹೆಚ್ಚು ಕಮ್ಮಿ ಆಗ್ತಿರುತ್ತೆ, ಅದನ್ನು ಫೇಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಬಂದಾಗ ಓಕೆ, ಚೆನ್ನಾಗಿಲ್ಲದೆ ಇರಬೇಕಾದ್ರೂ ಡಿಪ್ರೆಸ್ ಆಗಲ್ಲ, ಮತ್ತು ಅದನ್ನು ಅರ್ಥ ಮಾಡ್ಕೊಂಡು ಬೇರೆ ಥರ ಮಾಡ್ಕೊಂಡು ಹೋಗ್ತೀವಿ. ಸೊ ಈ ರೀತಿ ನಾವು ಮಾಡ್ಕೋಬಹುದು ಅನ್ನೋದಕ್ಕೆ ಒಂದು ಸರಳ ಮಾದರಿ ಇದು. ಎರೆ ಜಲ ಆ ಕಡೆ ಒಂದು ಪೈಪ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ನೀರು ಬಂತು ಅಂತ ಹೇಳಿದ್ರೆ ಆ ಪೈಪಿಂದ ಅಲ್ಲಿ ಕೆಳಗಿಳಿಯುತ್ತೆ. ಆ ಎರೆ ಜಲ ನಾನು ಸ್ಪ್ರೇ ಮಾಡ್ತೀನಿ ಇಲ್ಲಿ. ಇವತ್ತು ಇಲ್ಲಿ ಟ್ಯಾಂಕರ್ ನಿಂತಿತ್ತಲ್ಲ, ಅದೇ ಎರೆ ಜಲನೇ ಸ್ಪ್ರೇ ಆಗ್ತಿದೆ ಇವಾಗ. ಅದೇ ಹೂವು ಇನ್ನೂ ಸ್ವಲ್ಪ ಕಲರ್ ಆಗುತ್ತೆ ಅಂತ ಹೇಳಿ. ಅಗ್ರಿ ಟೂರಿಸಮ್ ಆ ಕಡೆ ಒಂದೆರಡು ರೂಮ್ ಮಾಡ್ಕೊಂಡಿದ್ದೀನಿ, ನಾವು ಈ ಕಡೆ ಇರ್ತೀನಿ. ಜನ ಇಲ್ಲಿ ಬಂದು ಕೃಷಿ ಆಸಕ್ತರು, ಎಜುಕೇಟಿವ್ ಆಗಿ ನಾವಿಲ್ಲಿ ಕಲ್ತ್ಕೋಬೇಕು ಅನ್ನೋ ಆಸಕ್ತರು ಮಾತ್ರ. ಇಲ್ಲ ನಾವು ಮೊಬೈಲಲ್ಲೇ ಕಂಟ್ರೋಲ್ ಮಾಡ್ಕೊತೀವಿ. ನಮ್ಗೆ ಗೊತ್ತಾಗ್ಬಿಡುತ್ತೆ ಒಂದ್ಸಲ ಅವ್ರು ಮಾತಾಡಿದ್ರೆ ಅವ್ರ ಉದ್ದೇಶ ಏನೋ ಗೊತ್ತಾಗ್ಬಿಡುತ್ತೆ, ಎಂಟರ್ಟೈನ್ ಮಾಡಲ್ಲ. ಆಮೇಲೆ ನಮ್ಗೆ ಅದು ಅಗತ್ಯನೂ ಇಲ್ಲ. ನನಗಿದು ನಾನೊಬ್ಬನೇ ಮನೆ ಕಟ್ಕೊಳ್ಳೋ ಬದಲು ಒಂದು ಪೋರ್ಷನಲ್ಲಿ ಒಂದು ಅರ್ಧ ನಂದಪ್ಪ, ಆ ಕಡೆ ಒಂದೆರಡು, ಒಂದು 15-20 ಜನ ಬರ್ತಾರೆ ಅಂದ್ರೂ ಕೆಳಗಡೆ ಮಂಚಗಳಿದೆ, ಒಂದು 12-13 ಜನ ಇಲ್ಲಿ ಇರಬಹುದು. ತಮ್ಗೇನಾದ್ರು ಒಂದು ತರಬೇತಿ ಅದು ಇದು ಅಂತ ಹೇಳಿದ್ರೆ ನನಗೆ ಗೊತ್ತಿರೋಷ್ಟು ನನಗೆ ನಂಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ರಿಸೋರ್ಸ್ ಕರೆಸ್ಬಿಟ್ಟು ಅದನ್ನು ಆರ್ಗನೈಸ್ ಮಾಡ್ಕೊಡ್ತೀನಿ. ಸೊ ಆ ಥರ ನಾವು ಈ ಕಾನ್ಸೆಪ್ಟ್ನ ಅಸ್ಸಾಂಗೆ ಹೋಗಿದ್ವಿ. ನೀಲಂ ದತ್ತ ಅಂತ ಒಬ್ಬ ರೈತರಿದ್ದಾರೆ, ನಾವು ಕಲ್ತ್ಕೊಳ್ಳೋಕ್ಕೆ ಅಸ್ಸಾಂಗೆ ಹೋಗಿದ್ವಿ. ರೈತರ ತೋಟದಲ್ಲಿ ನಾವು ಒಂದು 4 ದಿನ ಕಳೆದು ಮತ್ತು ಸುತ್ತಮುತ್ತ ಸೈಟ್ ಸೀಯಿಂಗ್ ಎಲ್ಲ ಮಾಡ್ಕೊಂಡು ಬೇರೆ ಬೇರೆ ತೋಟ ನೋಡ್ಕೊಂಡು ಬಂದ್ವಿ. ಅಲ್ಲಿ ನಾನು ಈ ಕಾನ್ಸೆಪ್ಟ್ ಕಲ್ತ್ಕೊಂಡಿದ್ದು, ಎರೆಹುಳು ಪದ್ಧತಿ ಮತ್ತು ಅಗ್ರಿ ಟೂರಿಸಮ್ಮು. ಅಲ್ಲವರು ಆಸಕ್ತರ ರೈತರಿಗೆ, ಫಾರಿನಿಂದ ಬರ್ತಾರೆ, ಬೇರೆ ಬೇರೆ ಕಡೆಯಿಂದ ಬರ್ತಾರೆ, ನೈಸರ್ಗಿಕ ಕೃಷಿ ಬಗ್ಗೆ ಪಾಠ ಹೇಳ್ತಾರೆ. ಈಗ ಸೊ ಅವ್ರೀಗ ಇಲಾಖೆಗಳಿಂದನೂ ಒಂದಷ್ಟು ತರಬೇತಿಗಳು ಆಯೋಜನೆ ಆಗುತ್ತೆ. ನಮಗೆ ಬೇಕೋ ಬೇಡವೋ we don't know, ಅಲ್ಲಿ ಏನಿರುತ್ತೆ ಅದನ್ನು ಕಲ್ಸ್ಕೊಡೋಕೆ ಅವ್ರು ತಯಾರಿರ್ತಾರೆ. ನಾವು ಆ ಡೇಟಿಗೆ ಹೋಗ್ಬಿಟ್ಟು ಕಲ್ತ್ಕೋಬಹುದು. ಇದು ಹಂಗಲ್ವಲ್ಲ, ನೀಡ್ ಬೆಸ್ಟ್, ನಿಮಗೆ ಏನು ಬೇಕು we will set here. ನಮಗೆ ಗೊತ್ತಿಲ್ವಾ, ಗೊತ್ತಿರೋರನ್ನ ಕರ್ಕೊಂಬಂದು ಸೆಟ್ ಮಾಡ್ತಾರೆ. So need based programme residential ಆಗಿರೋದ್ರಿಂದ ಮತ್ತು ಈ ವಾತಾವರಣದಲ್ಲಿ ಎಲ್ಲ ಸಂಯೋಜನೆ ಇರೋದ್ರಿಂದ, ಎಲ್ಲ ಕಾಂಪೋನೆಂಟ್ ಇರೋದ್ರಿಂದ, ಹಸು ಇದೆ, ಕೋಳಿ ಇದೆ, ಕುರಿ ಇದೆ, ಮೀನುಗಾರಿಕೆ ಇದೆ, ಜೇನಿದೆ, ತೋಟಗಾರಿಕೆ ಇದೆ, ಮೌಲ್ಯವರ್ಧನೆಗಳಿದೆ, ಆಮೇಲೆ ನಮ್ಮ ಸ್ವಂತ ಮಾರಾಟ ಇದೆ. ಸೊ ಇದು ಎಲ್ಲ ಕಾನ್ಸೆಪ್ಟ್ನ ಲೈವ್ ಆಗಿ ಇಲ್ಲಿ ನೋಡಬಹುದು. ಆಸಕ್ತರಿಗೆ ಓಕೆ. ಇಲ್ಲ ನಾನು ಧ್ಯಾನ ಮಾಡ್ತೀನಿ, ಪರಿಸರ ಪ್ರೀತಿ, ಒಂದು ಒಳ್ಳೆ ವಾತಾವರಣದಲ್ಲಿರೋಣ, ಅದು ಓಕೆ. ಮತ್ತು ಈಗ ಹೆಲ್ತ್ ಟೂರಿಸಮ್ ತುಂಬ ಬೂಮ್ ಆಗ್ತಿದೆ. ಉಜಿರೆ, ಧರ್ಮಸ್ಥಳ ಆ ಥರ ಕೆಲವು ಕಡೆ ಎಲ್ಲ ಈ ಹೆಲ್ತ್ ಟೂರಿಸಮ್ ಅಂತ ಒಂದು 13 ದಿನ 12 ದಿನ ಕೋರ್ಸ್ ಇರುತ್ತೆ. ಅದೇನೋ ರೇಚಕ ಏನೇನೋ ಇದು ವಿರೋಚನ ಏನೋ ಮಾಡ್ತಾರೆ ಅದನ್ನು. ಅಂದರೆ ಮೆಡಿಕೇಟೆಡ್ ಕಷಾಯ ಕೊಡ್ತಾರೆ, ಬಿಸಿನೀರು ಕೊಡ್ತಾರೆ, ಒಂದು 3 ದಿನ ಬಿಸಿನೀರು ಕೊಡ್ತಾರೆ, ರಾತ್ರಿ ಒಂದು ಚಪಾತಿ ಕಾಳು, ಏನೋ ಒಂದು ಪ್ಯಾಟರ್ನ್ ಇದೆ ಅದು.
ಯೋಗಾಸನಗಳು,
ಸೊ ಅಂದರೆ ಒಂದು 10-12 ದಿನ ಅವರು ಒಂದು ಒಳ್ಳೆ ವಾತಾವರಣದಲ್ಲಿ, ಅಲ್ಲೆಲ್ಲ ಲಾಡ್ಜ್ ಸಿಸ್ಟಮಲ್ಲಿ, ಹಾಸ್ಟೆಲ್ ಸಿಸ್ಟಮಲ್ಲಿ ಒಟ್ಟೊಟ್ಟಿಗೆ ಒಂದು 100 ಜನಕ್ಕೆ ಹ್ಯಾಂಡಲ್ ಮಾಡ್ಕೊತಾರೆ, ಹಾಲ್ ಇರುತ್ತೆ ಎಲ್ಲ ಓಕೆ. ಅವ್ರಿಗೇನಿಲ್ಲ, ಐಸೋಲೇಟ್ ಆಗಿ ಒಂದು ಒಳ್ಳೆ ವಾತಾವರಣದಲ್ಲಿ ಅದೇನು ಪ್ಯಾಟರ್ನ್ ಇರುತ್ತೆ we will provide. ಒಂದು ಬಿಸಿನೀರು ಮಾಡ್ಕೊಡೋಕೆ ನಮಗೆ ಕಷ್ಟನಾ, ಒಂದು ಚಪಾತಿ ಮಾಡ್ಕೊಡೋಕೆ ನಮ್ಗೆ ಕಷ್ಟನಾ? ಸೊ ಅದೇನು ಡಾಕ್ಟ್ರುಗಳು ಹೇಳ್ತಾರೆ, ಆ ಥರ ಕೆಲವೊಂದು ಡಾಕ್ಟ್ರ್ ಹತ್ರ ಮಾತಾಡಿದ್ದೀನಿ ನಾನು. ಸೊ ಹೆಲ್ತ್ ಟೂರಿಸಮ್ ಕಾನ್ಸೆಪ್ಟ್ ಇದೆ, ನಾವು ನಮ್ಮ ದೇಹದ ಕಲ್ಮಶಗಳನ್ನೆಲ್ಲ ಕಳ್ಕೊಂಬಿಟ್ಟು ನೆಮ್ಮದಿಯಾಗಿ ನಾವು ಇರಬೇಕು ಅಂತಕ್ಕಂಥ ವಿಚಾರವುಳ್ಳವರು ನಾನು ಸಂಪರ್ಕಿಸಬಹುದು. ಸೊ ಅವ್ರಿಗೇನು ಆದ್ಯತೆ ಇರುತ್ತೆ, ಆ ಕನ್ಸರ್ನ್ಡ್ ಏನು ಪ್ಯಾಟರ್ನ್ ಇರುತ್ತೆ, ಆ ಫುಡ್ ನಾವು ಇಲ್ಲಿ ಪ್ರೊವೈಡ್ ಮಾಡ್ಕೊಳ್ತೀವಿ. ಅದೇನು ಚಾರ್ಜಸ್ ಇರುತ್ತೆ ನಮ್ಮ ಸದ್ಯಕ್ಕೆ ನೋ ಪ್ರಾಫಿಟ್ ನೋ ಲಾಸಲ್ಲಿ ರನ್ ಆದರೆ ಸಾಕು, ಏನು ಪ್ರಾಬ್ಲಮ್ ಇಲ್ಲ. ಮುಂದಿನ ದಿನ ಮಾಡಲು ನೋಡೋಣ, ನಾವು ಇಷ್ಟು ಕಷ್ಟಪಡ್ತೀವಿ, ನಮಗೊಂದು ಅಲ್ಪ ಆದಾಯ ಅಪೇಕ್ಷೆ ಇರುತ್ತೆ. ಹಾಗಾಗಿ ವೆರಿ ಡೌನ್ ಟು ಅರ್ತಲ್ಲೇ ಪೇ ಇದನ್ನು ನಾನು ಯಾವುದು ಫಿಕ್ಸ್ ಅಂತೇನಿಲ್ಲ. ಒಂದವ್ರು ಬರಲಿ, ಇರೋಷ್ಟು ದಿನ ಇರಲಿ, ನಮಗೇನ್ರಿ ಹೆಂಗೂ ಇಲ್ಲಿ ಇದ್ದೇ ಇರ್ತೀವಿ. ಇನ್ನೊಬ್ಬರು ಬಂದು ಒಂದಷ್ಟು ದಿನ ಇದ್ದರೆ ಮಾನವ ಸಂಘಜೀವಿ, ಈ ಕರಡಿ ಚಿರತೆ ಎಲ್ಲ ಜೊತೆ ಇರ್ತೀವಿ, ಮನುಷ್ಯರು ಬಂದರೆ ನನಗೇನೆ ಖುಷಿನೇ. ಸೊ it's okay, ಒಂಥರ ಫ್ರೆಂಡ್ಲಿ ಆಗಿ ತುಂಬ ಕಮರ್ಷಿಯಲ್ ಅಲ್ಲದೆ ಇದ್ರು ಮತ್ತು ನಮ್ಮದು ನೋಡಿ ನಮ್ಗೊಂದು ಉಪಾದಾಯ ಏನೋ ಆಗುತ್ತೆ ಅದು.
ಖಂಡಿತ.
ಸೊ ಹಾಗಾಗಿ ಅದು ಒಂದು ಸೋರ್ಸ್ ಆಫ್ ಇನ್ಕಮು. ನನಗೆ ಯಾವುದೋ ಲೇಬರ್ಗೋ ಯಾವುದಕ್ಕೋ ಎಲ್ಲೋ ನಡೀತದೆ. ಸೊ ಈ ಕಾನ್ಸೆಪ್ಟು ಇದೆ. ಅಂದರೆ ಇಲ್ಲಿ ತೋಟದ ಆದಾಯ ಒಂದು ತರಬೇತಿಯಿಂದ ಬರುತ್ತೆ. ನನಗೆ ಶಾಲಾ ಮಕ್ಳಿಗೆ ತರಬೇತಿ ಮಾಡ್ತೀವಿ. ಆಮೇಲೆ ಎರೆಹುಳು ತೊಟ್ಟಿ, ಶೇಂಗಾ ಎಣ್ಣೆ, ಶೇಂಗಾ, ಭತ್ತ. ನಾನು ಶೇಂಗಾ ಎಣ್ಣೆ, ನಾವು ಶೇಂಗಾ ತುಂಬ ದಿನ ಇರಲ್ಲ, 1.5 ತಿಂಗಳಿಗೆ ಹಾಳಾಗೋಗ್ಬಿಡುತ್ತೆ. ನಂಗೆ ಮಾರಾಟ ಮಾಡೋಕ್ಕಾಗದೇ ಇರೋದನ್ನು ಕೋಲ್ಡ್ ಪ್ರೆಸ್ ಆಯಿಲ್ ಮಾಡ್ಬಿಡ್ತೀನಿ. 360 rupees per litre. ಗೊತ್ತಿರೋರು ನನ್ನ ಹತ್ರನೇ ತೊಗೊಳ್ತಾರೆ. ಒಂದು ಸತಿ ಅದು ಹಾಗೆ ಅದು ಶೇಂಗಾ ಎಣ್ಣೆ ಭಾಳ ಶೇಂಗಾ ಲಿಕ್ವಿಡ್ ಅಷ್ಟೇ, ಬೇರೆ ಏನೂ ಇಲ್ಲ. ಅದು ಅದರಿಂದ ಬರೋ ಹಿಂಡಿ ನಾನು ಇದಕ್ಕೆ ಯೂಸ್ ಮಾಡ್ತೀನಿ. ಅದಕ್ಕೆ ಎರೆಹುಳು ಇಷ್ಟೊಂದು ಪ್ರಮಾಣದಲ್ಲಿ ತುಂಬ ಚೆನ್ನಾಗಿದೆ. ಆಮೇಲೆ ಕೋಳಿ ಕುರಿಗೂ ಹಾಕ್ಕೊಡ್ತೀನಿ, ಅದು ಒಂದು ಆದಾಯನೇ. ಸೊ ಎಣ್ಣೆಗೆ ಮಾರ್ತು, ಹಿಂಡಿ ನನಗೆ ಬಂತು, ಹಿಂಡಿ ನಾನು ಪಶುಸಂಗೋಪನೆಗಾಯಿತು, ಗೊಬ್ಬರ ಎನ್ರಿಚ್ಮೆಂಟಿಗಾಯಿತು. ಸೊ ಅದು ಅದೇ. ಮತ್ತು ಇದು ಅಗ್ರಿ ಟೂರಿಸಮ್ಮು, ಹೆಲ್ತ್ ಟೂರಿಸಮ್ಮು, ಅದು ಒಂದು ಆದಾಯ. ನನ್ನ ಜೊತೆನೇ ಒಂದಷ್ಟು ಜನ ಹಿಂಗೆ ಮಾಡ್ಕೊಂಡು ಹೋದ್ರು. ತುಂಬ ಇವರು ಹಾರ್ಟಿಕಲ್ಚರ್ ಕಾಲೇಜ್ ಹುಡುಗರೆಲ್ಲ ಬಂದಿರ್ತಾರೆ, ಒಂದಷ್ಟು ಜನ ಇರ್ತಾರೆ, ತಮಗೆ ಬೇಕಾಗಿರೋ ರಿಸರ್ಚ್ ಅದು ಇದು ಮಾಡ್ಕೊಂಡು ಹೋಗ್ತಾರೆ. I will support ಅಪ್ಪ, ನನ್ನ ಎಷ್ಟಾಗುತ್ತೆ ನನ್ನ ಶಕ್ತಿಗನುಸಾರ ನಾನು ಸಹಾಯ ಮಾಡ್ತೀನಿ. ಮತ್ತು ನಾನು ಬೇರೆ ಬೇರೆಯವ್ರ ತೋಟದಲ್ಲಿ ಹೋಗಿ ಇದ್ದು ಅವ್ರು ಹಾಕಿರೋ ಊಟ ಮಾಡ್ಕೊಂಡು ಬೆಳ್ಕೊಂಡು ಈ ಲೆವೆಲಿಗೆ ಬಂದು ಒಂದು ಹಂತದಲ್ಲಿ ಬಂದೀನಿ. I will extend my support sure. ಆಸಕ್ತರು heartly welcome to Shri Farms.
ಎರೆಹುಳ ಗೊಬ್ಬರ ಇದು ಸೇಲು ಮಾಡ್ತೀರಾ ಸರ್?
ಮಾಡ್ತೀನಿ, 12 ರೂಪಾಯಿ ಕೆಜಿ. ಎರೆಹುಳ ಗೊಬ್ಬರ ಆ್ಯಕ್ಚುಲಿ ಕಮರ್ಷಿಯಲಾಗಿ ಮಾಡೋದು ತುಂಬ ಕಷ್ಟ. ಈಗ ನಾನಲ್ಲಿ ಅಷ್ಟು ಹಾಕಿದ್ದೀನಿ ಅಂದರೆ 3 ಜನ ಲೇಬರ್ ಇನ್ವಾಲ್ವ್ ಆಗಿದ್ದಾರೆ, ಒಂದು ಟ್ರ್ಯಾಕ್ಟ್ರು ಅಲ್ಲಿಗೆ. ಸೊ ಅದು ಅಷ್ಟು ಹಾಕಿದ್ರೆ 8 ಟ್ರ್ಯಾಕ್ಟ್ರ್ ಬರುತ್ತೆ ಅಲ್ಲಿಗೆ. 8 ಟ್ರ್ಯಾಕ್ಟ್ರು ಒಂದು ತಿಂಗಳಿಗೆ ಕುಸಿದೋಗ್ಬಿಡುತ್ತೆ, 4 ಟ್ರ್ಯಾಕ್ಟರ್ ಲೆವೆಲ್ಗೆ ಬಂದ್ಬಿಡುತ್ತೆ. ಹಾಂ, ಮತ್ತೆ ಹಾಕಬೇಕು. ಸೊ ಅಷ್ಟೆಲ್ಲ ನಾವು ಅಮೌಂಟ್ ಈಗ 350 ರುಪೀಸ್ ಇಲ್ಲಿ ಲೇಬರ್ ಪೇಮೆಂಟ್ ಇರೋದು. ನಾ ಹಂಗೆ ಲೆಕ್ಕ ಮಾಡ್ಕೊಂಡ್ರೆ ಇದು 12 ರುಪೀಸ್ ನಮ್ಮ ಪರ್ ಕೆಜಿ ಏನೂ ಅಲ್ಲ. ಬಟ್ ನಂದು ಒಂದು ಸೋರ್ಸ್ ಆಫ್ ಇನ್ಕಮ್ ಇರಬೇಕು. ಇದು ನನಗೆ ಸಾಲಲ್ಲ. ಇದು 120 ಏಕರ್ಸ್ಗೆ ಯಾವ ಮೂಲ. ಸೊ ಇಲ್ಲೊಂದು 20 ಟ್ರ್ಯಾಕ್ಟರ್ ಗೊಬ್ಬರ, ಅಲ್ಲೊಂದು 20 ಟ್ರ್ಯಾಕ್ಟರ್ ಗೊಬ್ಬರ, ನನಗೆ ಎರೆಹುಳು ಗೊಬ್ಬರ ವರ್ಷ ನನಗೆ ಆಗುತ್ತೆ. ಸೊ ನಮ್ಮ ತೋಟಕ್ಕೂ ಆಗುತ್ತೆ, ಉಳಿದಿದ್ದು ಹೆಚ್ಚಿದ್ದು ಮಾಡ್ಕೊಳ್ತೀನಿ. ಯಾವಾಗ ನಂಗೆ ಫಿನಾನ್ಸ್ ಇದ್ದಿತ್ತು ಯಾರಾದರೂ ಕೇಳಿದ್ರೆ ಅವ್ರಿಗೂ ಆರಾಮಾಗಿ ಕೊಡ್ತೀನಿ, ನಂಗೊಂದು ಸೋರ್ಸ್ ಆಫ್ ಇನ್ಕಮ್ ಆಗುತ್ತೆ, ನಡೀತಿದೆ.